ಆ ಮಗು ಏಟುಗಳು ತಿಂದ ನಂತರ ಆ ಪೇರೆಂಟ್ಸ್ ಹೋಗಿ BEO ಅವ್ರಿಗೂ ಕೂಡ ಹೇಳಿದ್ದಾರೆ. BEO ಅವ್ರಿಗೆ ಹೇಳಿದ ಮೇಲೆ ಅವರು ತಕ್ಷಣ ಒಂದು ಟೀಚರ್ಗೆ ನೋಟಿಸ್ ಕೊಡಬೇಕಾಗಿತ್ತು, ಕರೆಸ್ಬೇಕಾಗಿತ್ತು, ಯಾಕೆ ಏನು ಹೊಡೆದಿದ್ದು ಏನು ಅನ್ನುವಂಥದ್ದನ್ನ ಒಂದು ರಿಪೋರ್ಟ್ ವರದಿಯನ್ನು ಕೊಡಬೇಕಾಗಿತ್ತು.
ಸನ್ಮಾನವನ್ನು ಸ್ವೀಕರಿಸಿದ, ಸನ್ಮಾನವನ್ನು ನೀಡಿದ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ನಡೆಯೋದಕ್ಕೆ ಕಾರಣಕರ್ತರಾಗಿರುವಂತಹ ಭಾರತಿ ವಾಲ್ಮೀಕಿ ಸಂಘದ ಸದಸ್ಯರಿಗೂ, ಪದಾಧಿಕಾರಿಗಳಿಗೂ ಮತ್ತು ಚಿಕ್ಕಲೇಪು ಗ್ರಾಮಸ್ಥರಿಗೂ, ಇಲ್ಲಿಗೆ ಆಗಮಿಸಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಆದರೆ ಅವರು ನಿರ್ಲಕ್ಷ್ಯತೆ, ಬೇಜವಾಬ್ದಾರಿ, ಹಾಗಾಗಿ ಅವರು ಬಂದಿರತಕ್ಕಂಥದ್ದು. ಮತ್ತು ಇನ್ನುಳಿದಂಥ 4 ಜನರ ಮೇಲೆ ಅವ್ರೇನು ಮಾಡಿದ್ರು ಅನ್ನುವಂಥ ಪ್ರಶ್ನೆ ನನಗೆ ಕೇಳಿದ್ರು. ಮಾಧ್ಯಮದಲ್ಲಿ ಕೇಳಿದಾಗ ನಾನು ಹೇಳಿದೆ, ಇದಕ್ಕೆಲ್ಲ ವಿಳಂಬ ಆಗಿರ್ತಕ್ಕಂಥದ್ದಕ್ಕೆ ಕಾರಣ ಅವರೇ.
ಜೈ ಹಿಂದ್, ಜೈ ಭಾರತ್ ಮಾತೆ,
ಯಾರು ಆ 4 ಜನ ಇದ್ರಲ್ಲ ಉಳಿದಂಥವ್ರು, ಆ 4 ಜನ ನೀವು ನಿಮ್ಗೇನೋ ಒಂದು ಪರಿಹಾರ ಕೊಡಿಸ್ತೀವಿ, ಅದು ಕೊಡಿಸ್ತೀವಿ, ಇದು ಕೊಡಿಸ್ತೀವಿ ಅಂತೇಳಿ ಅವರು 50,000 ರೂಪಾಯಿ ಕಲೆಕ್ಷನ್ ಮಾಡಿದ್ದಾರೆ.
ಜೈ ವಾಲ್ಮೀಕಿ.
ಎಲ್ಲಿಂದ ಮಾಡಿದ್ರು ಅಂತ ನಮಗೆ ಗೊತ್ತಿಲ್ಲ. ಈ ಟೀಚರಿಂದ ಮಾಡಿದ್ರು, BEO ಇಂದ ಮಾಡಿದ್ರು, ಅಥವಾ ಬೇರೆ ಎಲ್ಲಿಂದ ಮಾಡಿದ್ರು ಅಂತ ಗೊತ್ತಿಲ್ಲ. ಆ ಮಗುವಿನ ತಂದೆ ತಾಯಿಗಳಿಗೆ 30,000 ರೂಪಾಯಿ ಕೊಟ್ಟಿದ್ದಾರೆ. 30,000. ಇನ್ನು ಉಳಿದಿರ್ತಕ್ಕಂಥ 20,000 ಎಲ್ಲೋಯ್ತು ಅಂತ ನಮಗೆ ಗೊತ್ತಿಲ್ಲ. ಆದರೂ ಕೂಡ ಡಾಕ್ಟರ್ ಹತ್ರ ಹೋಗಿ ಮಗು ನೋಡಿದಾಗ, ಚೆಕಪ್ ಮಾಡಿದಾಗ ಡಾಕ್ಟ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಕಣ್ಣಿನ ದೃಷ್ಟಿ ಕಳ್ಕೊಂಡಿದ್ದೀರಾ, ಬರೋದಿಲ್ಲ ಅಂತ ಹೇಳಿದ ಮೇಲೆ ಅವರು ಆತಂಕಕ್ಕೊಳಗಾಗಿ ಆಗ ದೂರು ಕೊಡೋಕೆ ಹೋಗಿರೋದು. ಆ ದೂರು ಕೊಡೋಕೆ ಹೋದಾಗ ಈ 4 ಮಂದಿ ಇದ್ರಲ್ಲ, ಇವರು 30,000 ಕೊಟ್ಟಿಲ್ವಾ ನಾವು, ನೀವು ಯಾಕೆ ಹೋಗ್ಬೇಕು ಪೊಲೀಸ್ ಸ್ಟೇಷನ್ಗೆ ಅಂತ ವಿಳಂಬ ಮಾಡಿರ್ತಕ್ಕಂಥದ್ದು. ಅಲ್ಲಿ ಇವತ್ತು ಸರ್ಕಾರಿ ನೌಕರರ ಅಧ್ಯಕ್ಷರು ಯಾರಿದ್ದಾರೆ, ಆ ವ್ಯಕ್ತಿ ಸಬ್ ಇನ್ಸ್ಪೆಕ್ಟರ್ ಹತ್ರ ಹೋಗಿ ಹೇಳ್ತಾನಂತೆ, ಬಾಲಾಜಿ ರೆಡ್ಡಿ ಫೋನ್ ಮಾಡಿಲ್ವಾ, ಮಿನಿಸ್ಟರ್ ಫೋನ್ ಮಾಡಿಲ್ವಾ, ಇನ್ನೇನ್ರಿ ಬೇಕು ನಿಮ್ಗೆ, ಹಾಕ್ಬಾರ್ದು ಕೇಸು, ಹಾಕ್ಬಾರ್ದು ಕೇಸು. ಆದ್ರೆ ಈ ಬಾಲಾಜಿ ರೆಡ್ಡಿ ಈಗ ನಾನು ಮೊನ್ನೆನೂ ಹೇಳಿದೆ, ಈಗ ಇಂಥ ಘಟನೆಗಳೆಲ್ಲ ಸೂಕ್ಷ್ಮವಾಗಿ ಗಮನಿಸಬೇಕು. ಮಾನ್ಯ ಶಾಸಕರು, ಮಂತ್ರಿಗಳು ಅವರು ಕೂಡ ಸೂಚನೆಯನ್ನು ಕೊಡಬೇಕು. ಸೆನ್ಸಿಟಿವ್ ಮ್ಯಾಟರ್ಗಳು ತಕ್ಷಣ FIR ಮಾಡ್ರಿ ಅನ್ನುವಂಥದ್ದನ್ನ ಸೂಚನೆ ಕೊಡಬೇಕು ಅವ್ರಿಗೆ. ಈ ರೀತಿ ವಿಳಂಬ ಮಾಡತಕ್ಕಂಥದ್ದಕ್ಕೆ ನನ್ನ ಗಮನಕ್ಕೆ ಬಂದಾಗ ನಾನು ತಕ್ಷಣ ಠಾಣೆಗೆ ರಾತ್ರಿ 9 ಗಂಟೆಯಲ್ಲಿ ಹೋಗಿ ರಾತ್ರಿ 11:30 12 ಗಂಟೆ ಆಯ್ತು FIR ಮಾಡಿದ್ರು. ಇನ್ನು ಮುಂದಿನ ಕ್ರಮ ಅದೇನೇನು ಮಾಡಬೇಕು ಅವ್ರು ಮಾಡಲಿ.
ಯಾಕಂದ್ರೆ ಸರ್, ಸಾಮಾನ್ಯ ಜನರಿಗೆ ಹೋದ್ರೆ ಇದು FIR ಮಾಡಲ್ಲ. ಒಬ್ಬ ಮಾಜಿ ಶಾಸಕರು ಧರಣಿ ಮಾಡಿದ ನಂತರ FIR ಮಾಡ್ತಾರೆ ಅಂದ್ರೆ ಏನ್ ಪರಿಸ್ಥಿತಿ?
ನೋಡಮ್ಮ, ನಾನು ಅದನ್ನೇ ಹೇಳಿದ್ದು. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಸಚಿವರು, ಮಾನ್ಯ DG ಅವರು ಹೇಳ್ತಾರೆ, ಯಾರೇ ದೂರು ಕೊಡ್ಲಿ, ಅವ್ರು ಬಡವರಾಗಿರ್ಲಿ ಶ್ರೀಮಂತರಾಗಿರ್ಲಿ, ಅವ್ರ ಕಷ್ಟ ನಷ್ಟ ಆದಾಗ ದೂರು ಕೊಟ್ಟಾಗ ತಕ್ಷಣ FIR ಮಾಡಬೇಕು. ಆಮೇಲೆ ಅವರು ಪರಿಶೀಲನೆ ಮಾಡಲಿ, ಅವ್ರಿಗೆ ನಿಜ ಏನು ಯಾವುದು ಏನು ಅಂತ ಗೊತ್ತಾದಾಗ ಬಿ ರಿಪೋರ್ಟ್ ಹಾಕೊಂಡ್ಲಿ, ಆದ್ರೆ ತಕ್ಷಣ FIR ಹಾಕ್ಬೇಕು ಅಂತ. ಇದು ಯಾವ ಒತ್ತಡಕ್ಕಾಗಿ, ಯಾವ ಮುಲಾಜ್ಗಾಗಿ ಇದನ್ನ ವಿಳಂಬ ಮಾಡಿದ್ರು? ಹಾಗಾಗಿ ನಾವು ಆ ಸಬ್ ಇನ್ಸ್ಪೆಕ್ಟರ್ಗೆ ಮತ್ತು ಇನ್ಸ್ಪೆಕ್ಟರ್ಗೆ ಮತ್ತು DYSP ಇವತ್ತು ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಯಾವುದೇ ಮುಲಾಜಿಲ್ಲ. ನಮ್ಮ ಕ್ಷೇತ್ರವನ್ನ ಹಾಳು ಮಾಡ್ತಾ ಇದ್ದಾರೆ ಇವರು. ಕಾನೂನು ಸುವ್ಯವಸ್ಥೆ ಇಲ್ಲ. ಪ್ರಾಮಾಣಿಕರಿದ್ದಾರೆ SP ಅವರು.
ಆದರೆ ಪ್ರತಿಯೊಂದು ಸಾರಿ ನಾವು SP ಅವ್ರಿಗೆ ಮಾಡೋಕ್ಕಾಗಲ್ವಲ್ಲ, ಪ್ರತಿಯೊಂದು ಸಾರಿ ನಾವು IG ಅವ್ರಿಗೆ ಮಾಡೋಕ್ಕಾಗಲ್ವಲ್ಲ. ಇಬ್ಬರೂ ವ್ಯಕ್ತಿಗಳು ಭಾಳ ಪ್ರಾಮಾಣಿಕರಿದ್ದಾರೆ. ಅವ್ರು ಎಷ್ಟು ನನಗೆ ಹೇಳಿದ್ರು, ನಾನು ಫೋನ್ ಮಾಡಿದಾಗ ಯಾವುದೇ ಕಾರಣಕ್ಕೆ ಯಾವುದೇ ಮುಲಾಜ್ಗೆ ನಾವು ಒಳಗಾಗೋದಿಲ್ಲ, ಈಗಲೇ ತಕ್ಷಣ FIR ಮಾಡಿಸ್ತೀವಿ ಅನ್ನುವಂಥ SP ಅವರು ಹೇಳಿದರು, IG ಅವರು ಕೂಡ ಹೇಳಿದರು. ನಾನು ಅವರೆಲ್ಲ ಮಾತಾಡಿದ ಮೇಲೆ ನಾನು ಇವ್ರಿಗೆ ಇನ್ಸ್ಪೆಕ್ಟ್ರಿಗೆ ದೂರವಾಣಿಯಲ್ಲಿ ಮಾತನಾಡಿದ್ರೆ, ಸರ್ ಬೆಳಗ್ಗೆ 10 ಗಂಟೆಗೆ ಮಾಡ್ತೀವಿ ಸರ್. ಆದರೆ SP ಅಂದರೆ ಇವ್ರಿಗೇನು ಗೌರವನೇ ಇಲ್ವಾ? IG ಅಂದರೆ ಗೌರವನೇ ಇಲ್ವಾ ಇವ್ರಿಗೆ? ಹಾಗಾಗಿ ನಾವು ಅಲ್ಲಿ ಹೋಗಿ ತೀವ್ರ ತರಾಟೆಗೆ ತಗೊಂಡು ಆನಂತರ FIR ಹಾಕಿದ್ರು. FIR ಹಾಕಿದ ನಂತರ ಈಗ ಮುಂದಿನ ಕ್ರಮ ಏನೇನು.